ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಪ್ರೀತಿ ಪ್ರೇಮ ಅನ್ನೋದೇ ಹಾಗೆ, ಯಾರ ಮೇಲೆ ಮನಸ್ಸಾಗುತ್ತೆ ಹೇಳೋದಿಕ್ಕಾಗಲ್ಲ, ಯಾರು ಇಷ್ಟ ಆಗ್ತಾರೋ ಅದನ್ನು ಹೇಳೋದಿಕ್ಕಾಗಲ್ಲ. ಇಂಥವರೇ ಬೇಕು, ಇವರನ್ನೇ ಇಷ್ಟಪಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡೋದಿಕ್ಕೂ ಆಗಲ್ಲ. ಒಂಥರ ಇದು ಹೃದಯಗಳ ವಿಷಯ. ಕನ್ನಡ ಕಿರುತೆರೆ ಲೋಕದ ಮುದ್ದು ಮುಖದ ಚೆಲುವೆ ಅಂದರೆ ಅದು amulya gowda. Amulya gowda ಅವರ ಅಂದ ಚಂದಕ್ಕೆ ಮರುಳಾಗದ ಹುಡುಗರೇ ಇಲ್ಲ ಬಿಡಿ. ಕನ್ನಡ ಕಿರುತೆರೆಯಲ್ಲಿ ಕಮಲಿಯಾಗಿ ಸದ್ದು ಮಾಡಿದ ಚೆಲುವೆ ಇವರು. ಈ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಕಮಲಿ ಸೀರಿಯಲ್ ಮೂಲಕ ಬಣ್ಣದ ಬದುಕಿಗೆ ಕಾಲಿಟ್ಟ ಅಮೂಲ್ಯ ಇವತ್ತು ಸಿಕ್ಕಾಪಟ್ಟೆ ಬ್ಯುಸಿ, ಕೈತುಂಬ ಕೆಲಸ. ಕನ್ನಡದ ಯಾವ ಸೀರಿಯಲ್ನಲ್ಲೂ ಕಾಣಿಸ್ಕೊಳ್ತಾ ಇದ್ರು ತೆಲುಗಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ತೆಲುಗು ಕಿರುತೆರೆ ಲೋಕದಲ್ಲಿ ಸಖತ್ ಮಿಂಚ್ತಾ ಇರೋ Kamali cum Amulya Gowda good news ಕೊಟ್ಟಿದ್ದಾರೆ. ಅದು ಕೂಡ ತೆಲುಗು ಇಂಡಸ್ಟ್ರಿಯವರೇ ಅಮೂಲ್ಯ ಅವರ ಪ್ರೇಮದ ವಿಷಯವನ್ನ ಬಾಯ್ಬಿಡಿಸಿದ್ದಾರೆ. ಹುಡುಗ ಬೇರೆ ಯಾರೂ ಅಲ್ಲ, ಈಗಾಗಲೇ ನಮ್ಮ ಸ್ಟೋರಿಯ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರಬಹುದು. ಕಮಲಿ ಸೀರಿಯಲ್ನಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ದ ಜೋಡಿಯೇ ನಿಜ ಜೀವನದಲ್ಲಿ ಒಂದಾಗಿ ಬಾಳು ಕನ್ಸ್ಕೊಂಡಿದೆಯಂತೆ. ನಟಿ amulya gowda ಹಾಗೂ ನಟ ನಿರಂಜನ್ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಇಬ್ಬರೂ ಕೂಡ ಪ್ರೀತಿ ಮಾಡ್ತಾ ಇದ್ದು ಫಾರ್ the first time, ಅದು ಸಹ ತೆಲುಗು ವೇದಿಕೆಯಲ್ಲಿ ತಮ್ಮ ಪ್ರೇಮದ ಗುಟ್ಟನ್ನ ರಟ್ಟು ಮಾಡಿದ್ದಾರೆ. ಅಮೂಲ್ಯ ಅವರ ಪ್ರೇಮ ಕತೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಮಲಿ ಸೀರಿಯಲ್ ಮುಕ್ತಾಯವಾಗಿ ಹಲವು ವರ್ಷಗಳೇ ಕಳೆದು ಹೋಗಿದೆ. ಆದರೆ ಇಂದಿಗೂ ಜನ ಕಮಲಿ ಧಾರಾವಾಹಿಯನ್ನ ಮರೆತಿಲ್ಲ. ಈ ಧಾರಾವಾಹಿಯಲ್ಲಿ ಜೋಡಿಯಾಗಿದ್ದ ಅಮೂಲ್ಯ ಹಾಗೂ ನಿರಂಜನ್ರನ್ನ ಮರೆತಿಲ್ಲ. ಕಮಲಿಯಲ್ಲಿ ಜಾದೂ ಮಾಡಿದ್ದ ಜೋಡಿ ಮತ್ತೊಮ್ಮೆ ತೆರೆ ಮೇಲೆ ಮೋಡಿ ಮಾಡಲಿ ಅಂತ ಕಾಯ್ತಿದ್ದಾರೆ. ಆದರೆ ಕಮಲಿ ಸೀರಿಯಲ್ ನಾಯಕಿ amulya gowda ಸದ್ಯಕ್ಕೆ ತೆಲುಗು ರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ಬಿಗ್ ಬಾಸ್ಗೆ ಬರೋವರೆಗೂ ಶ್ರೀಗೌರಿ ಅನ್ನೋ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ರು. ಆದರೆ ಅದೇನೋ ಗೊತ್ತಿಲ್ಲ, ಶ್ರೀಗೌರಿ ಸೀರಿಯಲ್ ಸಕ್ಸಸ್ ಕಾಣಲೇ ಇಲ್ಲ. ಹೀಗಾಗಿ ಒಂದೇ ಒಂದು ವರ್ಷಕ್ಕೆ ಪ್ರಸಾರ ನಿಂತು ಹೋಯಿತು. ಹೀಗಾಗಿ ತೆಲುಗು ಇಂಡಸ್ಟ್ರಿಯಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ತೆಲುಗಿನ ಗುಂಡೆನಿಂದ ಗುಡಿಗಂಟಲು ಅನ್ನೋ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ನಟಿಸ್ತಿದ್ದಾರೆ. ತೆಲುಗು ಹಾಗೂ ಕನ್ನಡ ಎರಡೂ ಕಿರುತೆರೆಯಲ್ಲಿ ಸಕ್ರಿಯರಾಗಿರುವ ಅಮೂಲ್ಯ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆತ್ಮೀಯರೇ, ಕಮಲಿ ಸೀರಿಯಲ್ ಮೂಲಕ ಹಳ್ಳಿ ಹುಡುಗಿ ಪಾತ್ರದಲ್ಲಿ ಕಾಣಿಸಿಕೊಂಡ amulya gowda ನಿಜ ಜೀವನದಲ್ಲಿ ಇರೋದೇ ಬೇರೆ, ಸಿಕ್ಕಾಪಟ್ಟೆ ಮಾಡರ್ನ್, ಸಿಕ್ಕಾಪಟ್ಟೆ ಹಾಟ್. 2014ರಲ್ಲಿ ಸ್ವಾತಿ ಮುತ್ತು ಸೀರಿಯಲ್ನಲ್ಲಿ ಮೊದಲ ಬಾರಿಗೆ ನಟಿಯಾಗಿ ಬಣ್ಣ ಹಚ್ಚಿದ್ರು. ಬಳಿಕ ಅರಮನೆ, ಪುನರ್ವಿವಾಹ ಅನ್ನೋ ಸೀರಿಯಲ್ನಲ್ಲೂ ಅಮೂಲ್ಯ ನಟಿಸಿದ್ರು. ಇನ್ನು ತೆಲುಗಲ್ಲಿ ಕಾರ್ತಿಕ ದೀಪಂ ಸೀರಿಯಲ್ನಲ್ಲಿ ಆಟೋ ಚಾಲಕಿಯಾಗಿ ಕಾಣಿಸಿಕೊಂಡಿದ್ರು. ಹೀಗೆ ನಟನಾ ಪಯಣವನ್ನ ದಶಕಗಳ ಕಾಲ ಎಲ್ಲೂ ಬ್ರೇಕ್ ಹಾಕದೆ ನಡ್ಸ್ಕೊಂಡು ಬಂದಿದ್ದಾರೆ. ಇದಾದ ನಂತರ ಬಿಗ್ ಬಾಸ್ ಮನೆಗೂ ಎಂಟ್ರಿ ಕೊಟ್ಟು ಅಭಿಮಾನಿಗಳಿಗೆ ಮತ್ತಷ್ಟು ಇಷ್ಟ ಆದ್ರು.
ಉದ್ದ ಜಡೆಯ ಸುಂದ್ರಿ ಈಗ ಪ್ರೇಮ ಬಂಧನದಲ್ಲಿ ಬಂದಿಯಾಗಿದ್ದಾರೆ. ಕಮಲಿ ಸೀರಿಯಲ್ನಲ್ಲಿ ರಿಷಿಯಾಗಿ ಗುರುತಿಸಿಕೊಂಡಿದ್ದ ನಟ ನಿರಂಜನ್ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರಂತೆ. ಇನ್ನು ನಿರಂಜನ್ ಬಗ್ಗೆ ಹೇಳೋದಾದ್ರೆ, ಗಾಂಧಾರಿ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದ ನಿರಂಜನ್ ಕಿರುತೆರೆಗೆ ಬರೋದಿಕ್ಕೂ ಮೊದಲೇ ಸಾಕಷ್ಟು ಕಿರುಚಿತ್ರಗಳಲ್ಲಿ ನಟಿಸಿದ್ದಾರೆ. Not A murder ಅನ್ನೋದು ಇವರ ಮೊದಲ ಕಿರುಚಿತ್ರ. ಬಳಿಕ ಶಿವ, ಬಿಬಿಎಂಪಿ ಸ್ವಚ್ಛತೆಯ ಪ್ರಕರಣ, ಶ್ರೀರಾಮಚಂದ್ರ ವಿತ್ ಗರ್ಲ್ಸ್, ಹೃದಯಾನೇ ಜೋಕಾಲಿ ಹೀಗೆ 10ಕ್ಕೂ ಹೆಚ್ಚಿನ ಕಿರುಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ತೆಲುಗು ಧಾರಾವಾಹಿಯಲ್ಲೂ ನಟಿಸಿರುವ ನಿರಂಜನ್ ಸದ್ಯ ಕನ್ನಡದ ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯಲ್ಲಿ ನಾಯಕನಾಗಿ ಕಾಣಿಸ್ಕೊಳ್ತಿದ್ದಾರೆ. ಇದರ ಜೊತೆಗೆ ತೆಲುಗಿನ ಸೀರಿಯಲ್ನಲ್ಲೂ ಲೀಡ್ ರೋಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಇತ್ತೀಚೆಗೆ ತೆಲುಗಿನಲ್ಲಿ ನಡೆದ ಕಾರ್ಯಕ್ರಮವೊಂದಕ್ಕೆ amulya gowda ಹೋಗಿದ್ರು. ಈ ವೇಳೆ ತೆಲುಗು ನಿರೂಪಕಿ ಅಮೂಲ್ಯ ಅವರ ಫೋನ್ನಲ್ಲಿ ನಿರಂಜನ್ ಅವರ ಹೆಸರನ್ನ ಏನಂತ ಸೇವ್ ಮಾಡಿದೀರಾ ಅಂತ ಕೇಳ್ತಾರೆ. ಆಗ ಅಮೂಲ್ಯ ಟಾಮ್ ಅಂತ ಹೇಳ್ತಾರೆ. ಇನ್ನೊಂದು ಹೆಜ್ಜೆ ಮುಂದೆ ಹೋದ ನಿರೂಪಕಿ ಈಗಲೇ ನಿರಂಜನ್ಗೆ ಫೋನ್ ಮಾಡಿ ಲೌಡ್ ಸ್ಪೀಕರ್ ಆನ್ ಮಾಡಿ ಅಂತಾರೆ. ಆ ಕಡೆಯಿಂದ ನಿರಂಜನ್ ರಿಸೀವ್ ಮಾಡ್ತಾ ಇದ್ದಂತೆ ಇತ್ತ ಅಮೂಲ್ಯ ಲೌಡ್ ಸ್ಪೀಕರ್ ಇಟ್ಟಿದ್ದೀನಿ ಅಂತ 4-5 ಬಾರಿ ಹೇಳ್ತಾರೆ. ಈ ಮಾತನ್ನ ಕೇಳ್ತಾ ಇದ್ದಂತೆ ನಿರೂಪಕಿ ಶಾಕ್ ಆಗಿದ್ದಾರೆ. ಇಷ್ಟು ವರ್ಷದಿಂದ ಈ ಸತ್ಯವನ್ನ ಮುಚ್ಚಿಟ್ಟಿದ್ದೀರಾ, ಮದುವೆಗೆ ಕರೆಯದಿದ್ರೂ ಪರವಾಗಿಲ್ಲ ಅಂತ ಕಾಮಿಡಿ ಮಾಡ್ತಾರೆ. ಇಲ್ಲಿಂದಲೇ ಇವರ ಪ್ರೇಮ ಕಥೆ ಬಿಚ್ಕೊಳ್ಳೋದಕ್ಕೆ ಶುರುವಾಗಿದೆ. ಖಾಸಗಿ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಲವ್ ಸ್ಟೋರಿಯನ್ನ ಹೇಳ್ಕೊಂಡಿದ್ದಾರೆ. ಕಮಲಿ ಧಾರಾವಾಹಿಯ ಟೈಮ್ನಿಂದಲೂ ನಾನು ನಿರಂಜನ್ ಲವ್ ಮಾಡ್ತಿದ್ದೀವಿ ಅನ್ನೋ ಮಾತಿದೆ. ನನ್ನ ಕುಟುಂಬಕ್ಕೆ ನಿರಂಜನ್ ಗೊತ್ತಿದೆ, ನಿರಂಜನ್ ಕುಟುಂಬಕ್ಕೆ ನನ್ನ ಪರಿಚಯ ಇದೆ. ನನ್ನ ಪ್ರಪಂಚದಲ್ಲಿ ನಿರಂಜನ್ ಕೂಡ ಇದ್ದಾರೆ. ನಾನು ನಿರಂಜನ್ರನ್ನ ಪ್ರೀತಿ ಮಾಡ್ತಾ ಇದ್ದೇನೋ ಇಲ್ವೋ ಅಂತ ಹೇಳಲು ಇಷ್ಟಪಡೋದಿಲ್ಲ. ಆದರೆ ನಾನು ನಿರಂಜನ್ರನ್ನ ಲವ್ ಮಾಡ್ತಿಲ್ವಲ್ಲ ಅಂತ ಕೇಳಿದ್ರೆ ನೋ ಅಂತ ಕೂಡ ಹೇಳೋದಿಲ್ಲ. ಯಾಕಂದ್ರೆ ನಾನು ಮತ್ತು ನಿರಂಜನ್ ಸ್ನೇಹಿತರು. ನಿರಂಜನ್ ತುಂಬಾ ಒಳ್ಳೆಯ ಹುಡುಗ. ಮುಂದೆ ನಾನು ಮತ್ತು ನಿರಂಜನ್ ಪ್ರೀತಿಸಿ ಮದುವೆ ಆಗಲೂಬಹುದು. ಇಂದು ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗಿದೆ. ಈಗ ನಾನೇನಾದರೂ ನಿರಂಜನ್ರನ್ನು ಇಷ್ಟಪಡ್ತಿಲ್ಲ ಅಂತ ಹೇಳಿ ನಾಳೆ ನಾವಿಬ್ರು ಮದುವೆಯಾದರೆ ಈ ವಿಷಯವನ್ನೇ ಇಟ್ಕೊಂಡು ಮಾತನಾಡ್ತಾರೆ ಅಂತ ಪರೋಕ್ಷವಾಗಿ ತಮ್ಮ ಪ್ರೀತಿ ವಿಷಯ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.